ವ್ಯಕ್ತಿತ್ವದಿಂದ ಕೂಡಿರತಕ್ಕಂತಹ ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರ ಬಗ್ಗೆ ಎರಡನೇದಾಗಿ ನಾವು ಉಲ್ಲೇಖ ಮಾಡ್ತೇವೆ. ಶಂಕರಾಚಾರ್ಯರು ನಮ್ಮ ಸನಾತನ ಧರ್ಮದ, ಹಿಂದೂ ಧರ್ಮದ ಉದ್ಧಾರವನ್ನು ಮಾಡಿ ಎಲ್ಲರಿಗೂ ಸಹ ಮಾರ್ಗದರ್ಶನವನ್ನು ಮಾಡಿ ಆ ತತ್ವವನ್ನು ಯಾವ ರೀತಿಯಾಗಿ ನಾವು ತಿಳ್ಕೊಳ್ಳಬೇಕು ಇತ್ಯಾದಿ ಅನೇಕ ವಿಷಯಗಳನ್ನು ಉಪದೇಶ ಮಾಡಿ ಈ ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ಜ್ಞಾನಿಗಳಿಂದ ಹಿಡಿದು ಅತ್ಯಂತ ಸಾಮಾನ್ಯರಾದಂತಹ ವ್ಯಕ್ತಿಗಳ ತನಕ ಎಲ್ಲರಿಗೂ ಸಹ ಧರ್ಮ ಜಾಗೃತಿಯನ್ನು ಉಂಟು ಮಾಡಿ ಆ ಧರ್ಮ ಬ್ರಹ್ಮತತ್ವಗಳನ್ನು ಯಥಾಯೋಗ್ಯ ಅವರವರಿಗೆ ಉಪದೇಶವನ್ನು ಮಾಡಿ ವಿಶೇಷವಾದಂತಹ ಲೋಕಾನುಗ್ರಹವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಮಾಡಿದಂತಹ ಆ ಒಂದು ಅಸಾಧಾರಣ ಕಾರ್ಯ, ಅದು ಅಂತಹ ಕಾರ್ಯವನ್ನು ಬೇರೆ ಯಾರೂ ಮಾಡಲಿಲ್ಲ. ಹಾಗಾಗಿ ಅವರ ಹೆಸರನ್ನು ಪ್ರತ್ಯೇಕವಾಗಿ ಅಲ್ಲಿ ನಾವು ಉಲ್ಲೇಖ ಮಾಡಿ ಶಂಕರಾಚಾರ್ಯ ಮಧ್ಯಮಾಂ ಎಂಬುದಾಗಿ ಹೇಳ್ತೀವಿ. ಹಾಗೆ ಆ ಪರಂಪರೆಯಲ್ಲಿ ಬಂದು ಆ ನಂತರ ಅನೇಕ ಜನ ಆಚಾರ್ಯರು ಇದ್ದರೂ ಸಹ ಈಗ ನಮ್ಮ ಮುಂದೆ ಇದ್ದು ನಮಗೆ ಪ್ರತ್ಯಕ್ಷವಾಗಿ ಮಾರ್ಗದರ್ಶನ ಮಾಡ್ತಾ ಇರತಕ್ಕಂತಹ ಆಚಾರ್ಯರು ನಮಗೆ ಪ್ರಧಾನ. ಆದ್ದರಿಂದ ಅವರು ಪ್ರಧಾನವಾದ್ದರಿಂದ ಅವರ ಹೆಸರನ್ನು ಅಸ್ಮದಾಚಾರ್ಯ ಪರ್ಯಂತಾಂ ಎಂಬುದಾಗಿ ಉಪದೇಶ ಎಂಬುದಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಹಾಗಾಗಿ ಇದು ನಮ್ಮ ಸನಾತನ ಧರ್ಮದ ಗುರು ಪರಂಪರೆ. ನಮ್ಮ ಸನಾತನ ಧರ್ಮದಲ್ಲಿ ಇರತಕ್ಕಂತಹ ಒಂದು ವಿಶಿಷ್ಟವಾದ ಏಕೈಕ ಗುರು ಪರಂಪರೆ ಅಂತಂದರೆ ಅದು ಈ ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ಎಂಬುದಾಗಿ ನಾವು ಯಾವ ಪರಂಪರೆಯ ಬಗ್ಗೆ ಉಲ್ಲೇಖ ಮಾಡ್ತೀವೋ ಇಂತಹ ಒಂದು ಪರಂಪರೆ. ಹಾಗಾಗಿ ಈ ಒಂದು ಪರಂಪರೆಗೆ ಪ್ರತಿಯೊಬ್ಬ ಸನಾತನ ಹಿಂದೂ ಧರ್ಮದ ಅನುಯಾಯಿಯೂ ಸಹ ಶಿಷ್ಯನಾಗಲೇಬೇಕು. ಅಂತಹ ಒಂದು ಪರಂಪರೆ, ವಿಶಿಷ್ಟವಾದಂತಹ ಗುರು ಪರಂಪರೆ ಇದು. ಶಂಕರ ಭಗವತ್ಪಾದಾಚಾರ್ಯರು, ಅವರ ನಂತರ ಅವರ ನಾಲ್ಕು ಜನ ಪ್ರಧಾನ ಶಿಷ್ಯರು, ಹಾಗೆ ಅವರ ನಂತರ ಅವರ ಶಿಷ್ಯರು, ಅವರ ಶಿಷ್ಯರು ಅಂತ ಹೀಗೆ ಆ ಒಂದು ಪರಂಪರೆಯು ಮುಂದುವರಿತಾ ಇದೆ. ಆ ನಂತರ ಕಾಲದಲ್ಲಿ ಅಂದರೆ ಶಂಕರಾಚಾರ್ಯರ ಪ್ರಧಾನ ಶಿಷ್ಯರು ನಾಲ್ವರು ಮತ್ತು ಅವರ ನಂತರ ಅವರ ಶಿಷ್ಯರು, ಅವರ ಶಿಷ್ಯರು, ಅವರ ಶಿಷ್ಯರು, ಹೀಗೆ ಆ ಕಾಲದಲ್ಲಿ ಆ ಪರಂಪರೆಯು ಇನ್ನೂ ವಿಸ್ತಾರವಾಗಿ ಬೆಳೆಯಿತು. ಅನೇಕ ಜನರು ಆಚಾರ್ಯರು ಸಹ ಈ ಒಂದು ಪರಂಪರೆಯಲ್ಲಿ ಬಂದವರಾಗಿ ಶಿಷ್ಯರಿಗೆ ವಿಶೇಷವಾಗಿ ಅನುಗ್ರಹಗಳನ್ನು ಮಾಡಿದ್ದಾರೆ. ಈ ಒಂದು ಅದ್ವೈತ ಸಂಪ್ರದಾಯದಲ್ಲಿ, ಈ ಪರಂಪರೆ ಮತ್ತು ಅದ್ವೈತ ಸಂಪ್ರದಾಯದಲ್ಲಿ ಅನೇಕ ಜನರು ಯತಿಗಳಾಗಿ, ಮತ್ತು ವಿಶೇಷವಾಗಿ ಚತುರಾಮ್ನಾಯ ಪೀಠಗಳು, ಆ ನಂತರ ಮೊದಲನೇದಾಗಿ ಚತುರಾಮ್ನಾಯ ಪೀಠಗಳು, ಆ ನಂತರ ಆಯಾ ಕಾಲಗಳಲ್ಲಿ, ಆಯಾ ಕಾಲಘಟ್ಟಗಳಲ್ಲಿ, ಆಯಾ ಪ್ರದೇಶಗಳಲ್ಲಿ ಜನರಿಗೆ ಇನ್ನೂ ವಿಶೇಷವಾಗಿ ಮಾರ್ಗದರ್ಶನ ಆಗಬೇಕು ಅನ್ನೋದಕ್ಕೋಸ್ಕರ ಅನೇಕ ಮಠಗಳ ಸ್ಥಾಪನೆ. ಅಂದರೆ ಇದೇ ಪರಂಪರೆಗೆ, ಆ ಅದ್ವೈತ ಪರಂಪರೆ, ಶಂಕರಾಚಾರ್ಯ ಪರಂಪರೆ, ಶಂಕರಾಚಾರ್ಯರ ಸಂಪ್ರದಾಯಕ್ಕೆ ಅನುಗುಣವಾಗಿಯೇ ಇದೇ ಸಂಪ್ರದಾಯವನ್ನು ಅನುಸರಿಸತಕ್ಕಂತಹ ಇನ್ನೂ ಅನೇಕ ಮಠಗಳ ಸ್ಥಾಪನೆಯೂ ಸಹ ಆಯಾ ಕಾಲದಲ್ಲಿ ಧರ್ಮದ ಒಂದು ವಿಶೇಷವಾದಂತಹ ಜಾಗೃತಿಗಾಗಿ, ಜನರಿಗೆ ಧರ್ಮದ ಮಾರ್ಗದರ್ಶನಕ್ಕಾಗಿ ಅನೇಕ ಪ್ರದೇಶಗಳಲ್ಲಿ ಮಠಗಳ ಸ್ಥಾಪನೆಗಳೂ ಆಗಿ ಆ ಮಠಗಳಲ್ಲೂ ಸಹ ವಿಶೇಷವಾಗಿ ಶಾಂಕರ ಪರಂಪರೆ ಅನ್ನುವುದು ನಡೀತಾ ಇದೆ. ಶಂಕರಾಚಾರ್ಯರ ಆ ಒಂದು ಅವರು ತೋರಿಸಿದಂತಹ ಆ ಒಂದು ಸಂಪ್ರದಾಯ ಆಚರಣೆ ಇತ್ಯಾದಿಗಳೆಲ್ಲವೂ ಸಹ ನಡೀತಾ ಇದೆ. ಹೀಗೆ ಈ ರೀತಿಯಾದಂತಹ ಅದ್ವೈತ ಸಂಪ್ರದಾಯಕ್ಕೆ ಸೇರಿದಂತಹ ಅನೇಕ ಮಠಗಳಲ್ಲಿ ಈ ಚತುರಾಮ್ನಾಯ ಪೀಠಗಳು ಹಾಗೂ ಆ ನಂತರ ಅಂತರಕಾಲದಲ್ಲಿ ಬಂದಿರತಕ್ಕಂತಹ ಅನೇಕ ಮಠಗಳಲ್ಲಿ ಒಂದು ವಿಶಿಷ್ಟವಾದಂತಹ ಮಠವಾಗಿದೆ ಈ ಒಂದು ಕರ್ಕಿ ದೈವಜ್ಞ ಬ್ರಾಹ್ಮಣ ಮಠ ಅನ್ನೋದು. ಇಲ್ಲಿ ಮೊದಲಿನಿಂದಲೂ ಸಹ ಈ ಜ್ಞಾನೇಶ್ವರಿ ಮಠ ಇಲ್ಲಿ ಮೊದಲಿಂದಲೂ ಸಹ ಅದ್ವೈತ ಸಂಪ್ರದಾಯವನ್ನು ಅನುಸರಿಸತಕ್ಕಂತಹ ಒಂದು ಪರಂಪರೆ ಇತ್ತು. ಅದೇ ಒಂದು ಪರಂಪರೆಯೂ ಸಹ ಇವತ್ತಿಗೂ ಮುಂದುವರಿತಾ ಇದೆ. ಶಂಕರಾಚಾರ್ಯರಿಗೆ ಇರತಕ್ಕಂತಹ ಒಂದು ವೈಶಿಷ್ಟ್ಯ ಮತ್ತು ಶಂಕರಾಚಾರ್ಯರು ಮಾಡಿರತಕ್ಕಂತಹ ಒಂದು ಲೋಕಾನುಗ್ರಹ ಏನಿದೆಯೋ ಅದು ಅಸದೃಶವಾದದ್ದು. ಬೇರೆ ಯಾರೂ ಸಹ ಈ ರೀತಿಯಾದಂತಹ ಲೋಕಾನುಗ್ರಹವನ್ನು ಮಾಡಿಲ್ಲ. ಏನೋ ಒಂದಿಷ್ಟು ಅವರವರ ವ್ಯಾಪ್ತಿಯಲ್ಲಿ ಒಂದಿಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಮಾಡಿದಂತಹ ಆಚಾರ್ಯರು ತುಂಬ ಜನ ಇದ್ದಾರೆ. ಆದರೆ ಶಂಕರಾಚಾರ್ಯರು ಅವರು ಒಂದು ವೇಳೆ ಅವತಾರ ಮಾಡಿರಲಿಲ್ಲ ಅಂತಂದರೆ ಅವರ ನಂತರ ಕಾಲದಲ್ಲಿ ಬಂದವರಿಗೂ ಸಹ ಏನು ಮಾಡುವುದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಇಲ್ಲಿ ಹೇಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕು ಅಂತಂದರೆ ಅದಕ್ಕೊಂದು ರಸ್ತೆ ಬೇಕು. ಆ ಒಂದು ಒಳ್ಳೆ ರಸ್ತೆ ಇದ್ದರೆ ಆ ರಸ್ತೆಯಲ್ಲಿ ಪ್ರಯಾಣ ಮಾಡಿ ತಾನು ಎಲ್ಲಿಗೆ ಹೋಗಬೇಕಾಗಿದೆಯೋ ಅಲ್ಲಿಗೆ ಹೋಗಲಿಕ್ಕೆ ಸಾಧ್ಯವಾಗುತ್ತೆ. ಒಂದು ವೇಳೆ ರಸ್ತೆಯೇ ಇಲ್ಲ ಅಂತಂದರೆ ಆಗ ನಾವು ಪ್ರಯಾಣ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ರಸ್ತೆ ಇದ್ದರೆ ಆಗ ಎಷ್ಟು ಜನ ಬೇಕಾದರೂ ನೂರಾರು ಜನ ಅದರಲ್ಲಿ ಚೆನ್ನಾಗಿ ಓಡಾಡ್ಬೋದು. ರಸ್ತೆಯೇ ಇಲ್ಲ ಅಂತಂದರೆ ಆಗ ಯಾರು ಸಹ ಒಂದು ಹೆಜ್ಜೆಯನ್ನು ಮುಂದೆ ಇಡಲಿಕ್ಕಾಗುವುದಿಲ್ಲ. ಹಾಗಾಗಿ ಅಲ್ಲೇನಾಯಿತು ಅಂತಂದರೆ ಪ್ರಯಾಣ ಮಾಡಲಿಕ್ಕೆ ಸಾವಿರಾರು ಜನ ಇದ್ದರೂ ರಸ್ತೆ ಹಾಕಿಸೋ ವ್ಯಕ್ತಿ ಒಬ್ಬ ಬರಬೇಕು. ಆ ಒಬ್ಬ ವ್ಯಕ್ತಿ ಬಂದು ತನ್ನ ಕೆಲಸವನ್ನು ತಾನು ಮಾಡಿ ಆ ಒಂದು ರಸ್ತೆಯನ್ನು ಹಾಕಿಸಿ ಆಯಿತು ಅಂತಂದರೆ ಆಮೇಲೆ ಎಷ್ಟು ಜನ ಬೇಕಾದರೂ ಅದರಲ್ಲಿ ಓಡಾಡ್ಬೋದು. ಅದೇ ರೀತಿಯಾಗಿ ನಮ್ಮ ಸನಾತನ ಧರ್ಮದ ಮಾರ್ಗವು ಯಾವಾಗ ನಾಸ್ತಿಕರುಗಳು ಹಾಕಿದಂತಹ ಕಲ್ಲುಗಳು ಮುಳ್ಳುಗಳಿಂದ ಕೂಡಿ ಅದು ದುರ್ಗಮವಾಗಿತ್ತೋ, ನಾಸ್ತಿಕರುಗಳು ಬಂದು ಬಂದು ಇದರ ಬಗ್ಗೆ ಅಪಪ್ರಚಾರವನ್ನು ಮಾಡಿ ಅಲ್ಲಿ ಅನೇಕ ಕಲ್ಲುಗಳನ್ನು ಅದನ್ನು ಹಾಕಿ ಯಾರೂ ಸಹ ಅದರಲ್ಲಿ ಪ್ರಯಾಣ ಮಾಡಲಿಕ್ಕೆ ಆಗದೇ ಇರುವ ಹಾಗೆ ಮಾಡಿಟ್ಟಿದ್ದರು. ಅಂತಹ ಒಂದು ಸಂದರ್ಭದಲ್ಲಿ ಅದನ್ನೆಲ್ಲ ಶುದ್ಧಿಗೊಳಿಸಿ ಆ ಮಾರ್ಗದಲ್ಲಿ ಎಲ್ಲರೂ ಸಹ ಹೋಗುವಂತೆ ಮಾಡಿದಂತಹ ಮಹಾಪುರುಷರು ಅಂತಂದರೆ ಅದು ಶಂಕರ ಭಗವತ್ಪಾದಾಚಾರ್ಯರು. ಅವರ ಅವತಾರ ಮಾಡಿ ತಮ್ಮ ಅವತಾರ ಕಾರ್ಯವನ್ನು ನೆರವೇರಿಸಿದ ನಂತರ ನಮ್ಮ ಸನಾತನ ಧರ್ಮದ ರಾಜಮಾರ್ಗವು ಮತ್ತೆ ಶುದ್ಧವಾಯಿತು. ನಾಸ್ತಿಕರು ಹಾಕಿದಂತಹ ಎಲ್ಲ ಮುಳ್ಳುಗಳು ಎಲ್ಲವುದನ್ನು ಅವರು ತೆಗೆದು ಅದನ್ನಷ್ಟನ್ನು ಶುದ್ಧಿ ಮಾಡಿದರು. ಅದಕ್ಕೆ ವಿದ್ಯಾರಣ್ಯ ಮಹಾಸ್ವಾಮಿಗಳವರು ಶಂಕರ ವಿಜಯದಲ್ಲಿ ಒಂದು ವರ್ಣನೆಯನ್ನು ಮಾಡ್ತಾರೆ ಶಂಕರಾಚಾರ್ಯರ ಬಗ್ಗೆ. ಅದು ಸ್ವಾರಸ್ಯಕರವಾದಂತಹ ಒಂದು ವರ್ಣನೆಯನ್ನು ಮಾಡ್ತಾರೆ. ಶಂಕರಾಚಾರ್ಯರ ರೂಪ, ಅವರ ಮೂರ್ತಿ ಹೇಗಿದೆ ಅಂತಂದರೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಕೈಯಲ್ಲಿ ಗ್ರಂಥ ಇದೆ, ಇನ್ನೊಂದು ಕೈಯಲ್ಲಿ ಚಿನ್ಮುದ್ರೆ ಇದೆ. ಅದರ ಬಗ್ಗೆ ಹೇಳುವಾಗ, ಈ ಒಂದು ಮೂರ್ತಿಯನ್ನು ವರ್ಣನೆ ಮಾಡುವಾಗ ವಿದ್ಯಾರಣ್ಯರು ಹೇಳ್ತಾರೆ, ಶಂಕರರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಒಂದು ಕೈಯಲ್ಲಿ ನಮ್ಮ ಸನಾತನ ಧರ್ಮವನ್ನು ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ನಾಸ್ತಿಕರುಗಳು ಅದರಲ್ಲಿ ಹಾಕಿದಂತಹ ಮುಳ್ಳುಗಳನ್ನು ಒಂದೊಂದಾಗಿ ಹೀಗೆ ತೆಗೀತಾ ಇದ್ದಾರೆ. ಹೀಗೆ ಹೀಗೆ ತೆಗೆದು ಪಕ್ಕದಲ್ಲಿ ಇಡ್ತಾ ಇದ್ದಾರೆ. ಅವರೆಲ್ಲ ಎಲ್ಲ ಮುಳ್ಳುಗಳನ್ನೆಲ್ಲ ಹಾಕಿಟ್ಟಿದ್ದಾರೆ, ಯಾರಿಗೂ ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆಗ ಶಂಕರರು ಅದನ್ನು ತಮ್ಮ ಕೈಗೆ ತಗೊಂಡು ಒಂದೊಂದು ಮುಳ್ಳನ್ನು ಹೀಗೆ ತೆಗೆದು ಹೀಗೆ ಹಾಕ್ತಾ ಇದ್ರು, ಪಕ್ಕದಲ್ಲಿ ತೆಗೆದು ಹಾಕ್ತಾ ಇದ್ರು. ಈ ಮುಳ್ಳನ್ನು ತೆಗಿಬೇಕು ಅಂದರೆ ಹೀಗೆ ತೆಗಿತೀವಿ ನಾವು, ಅದೇ ರೀತಿಯಾಗಿ ಅವರು ಹೀಗೆ ತೆಗೀತಾ ಇದ್ರು. ಆ ತೆಗೀತಾ ಇರುವಾಗ ನಾವು ನೋಡಿದಂತಹ ಮೂರ್ತಿ ಇದು ಅನ್ನುವಂತಹ ಒಂದು ಸುಂದರವಾದ ವರ್ಣನೆಯನ್ನು ವಿದ್ಯಾರಣ್ಯರು ಶಂಕರ ವಿಜಯದಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಅವತಾರವು ಆಗಿರಲಿಲ್ಲ ಅಂತಂದರೆ ಆ ನಂತರ ಬಂದವರಿಗೂ ಸಹ ಏನೂ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅವರು ಅವತಾರವನ್ನು ಮಾಡಿ ನಮ್ಮ ಸನಾತನ ಧರ್ಮದಲ್ಲಿ ಹೇಳಲ್ಪಟ್ಟಂತಹ ಪ್ರಧಾನವಾದಂತಹ ಮೂರು ಮಾರ್ಗಗಳು, ಒಂದು ಭಕ್ತಿ ಮಾರ್ಗ, ಇನ್ನೊಂದು ಕರ್ಮ ಮಾರ್ಗ, ಇನ್ನೊಂದು ಜ್ಞಾನ ಮಾರ್ಗ. ಈ ಮೂರು ಮಾರ್ಗಗಳನ್ನು ನಮ್ಮ ಗ್ರಂಥಗಳಲ್ಲಿ ಹೇಳಿದ್ದಾರೆ, ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಅವುಗಳಲ್ಲೂ ಸಹ ಈ ಮೂರರಲ್ಲೂ ಸಹ ಜ್ಞಾನ ಮಾರ್ಗ ಅನ್ನೋದು ಕೊನೆಯದು. ಜ್ಞಾನ ಮಾರ್ಗವಾದ ಮೇಲೆ ಮತ್ತೆ ನಾವು ಇನ್ನೆಲ್ಲಿಗೂ ಹೋಗಬೇಕಾಗಿಲ್ಲ. ಜ್ಞಾನ ಮಾರ್ಗದಲ್ಲಿ ನಾವು ಸಫಲತೆಯನ್ನು ಪಡೆದಿದ್ದೇವೆ ಅಂತಂದರೆ ಅಲ್ಲಿಗೆ ನಮಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ. ಮೋಕ್ಷವು ಪ್ರಾಪ್ತವಾಯಿತು ಅಂತಂದರೆ ಇನ್ನು ನಾವು ಮಾಡಬೇಕಾದ್ದು ಯಾವುದೂ ಉಳಿಯುವುದಿಲ್ಲ. ಆದರೆ ಆ ಜ್ಞಾನ ಮಾರ್ಗಕ್ಕೆ ನಾವು ಹೋಗಬೇಕು ಅಂತಂದರೆ ಮೊದಲು ಕರ್ಮ ಮಾರ್ಗದಲ್ಲಿ, ಭಕ್ತಿ ಮಾರ್ಗದಲ್ಲಿ ಪ್ರಯಾಣ ಮಾಡಬೇಕು. ಆ ಮಾರ್ಗದಲ್ಲಿ ಹೋಗಿ ಜ್ಞಾನ ಮಾರ್ಗದಲ್ಲಿ ಹೋಗುವಂತಹ ಯೋಗ್ಯತೆಯನ್ನು ಪಡ್ಕೊಂಡು ಆ ನಂತರ ಜ್ಞಾನ ಮಾರ್ಗದಲ್ಲಿ ಪ್ರವೇಶ ಮಾಡಿ ಕೊನೆಗೆ ಕೃತಾರ್ಥರಾಗಬೇಕು. ಹಾಗಾಗಿ ನಮ್ಮ ಧರ್ಮದಲ್ಲಿ ಪ್ರಧಾನವಾಗಿ ಹೇಳಿರ್ತಕ್ಕಂತಹ ಮಾರ್ಗಗಳು ಮೂರು. ಈ ಮೂರು ಮಾರ್ಗಗಳಲ್ಲೂ ಸಹ ಮತ್ತೆ ಜ್ಞಾನ ಮಾರ್ಗ ಅನ್ನೋದು ಅತ್ಯಂತ ಪ್ರಧಾನ. ಆದ್ದರಿಂದ ಇಂತಹ ಮೂರೂ ಮಾರ್ಗಗಳನ್ನು ಅಂದರೆ ಏನು, ಮೊದಲನೇದು ಭಕ್ತಿ ಮಾರ್ಗ. ಭಕ್ತಿ ಮಾರ್ಗ ಅಂತಂದರೆ ವಿಶೇಷವಾಗಿ ಭಗವಂತನ ಒಂದು ಆರಾಧನೆಯನ್ನು ಮಾಡುವುದು. ಅದರ ಬಗ್ಗೆ ಶಂಕರಾಚಾರ್ಯರು ಎಷ್ಟೋ ಕಡೆಗಳಲ್ಲಿ ಹೇಳಿದ್ದಾರೆ. ಅವರೇ ಸ್ವತಃ ಅನೇಕ ಸ್ತೋತ್ರಗಳನ್ನು ಸಹ ರಚನೆ ಮಾಡಿ ಆ ಭಕ್ತಿ ಮಾರ್ಗವನ್ನು ವಿಶೇಷವಾಗಿ ಪ್ರಚಾರ ಮಾಡಿದ್ದಾರೆ. ಅಲ್ಲಿ ಅವರೇ ಸ್ಪಷ್ಟವಾಗಿ ಭಗವತೋ ಭಕ್ತಿರ್ ದೃಢಾಧೀಯತಾಂ ಎಂಬುದಾಗಿ ಅವರೇ ಹೇಳಿದ್ದಾರೆ. ಭಗವಂತನ ವಿಷಯದಲ್ಲಿ ದೃಢವಾದ ಭಕ್ತಿಯನ್ನು ಹೊಂದಿರಬೇಕು ಅಂತ ಅದರ ಅರ್ಥ. ಅದೇ ರೀತಿಯಾಗಿ ಪ್ರಸಿದ್ಧವಾಗಿ ಭಜಗೋವಿಂದಂ ಭಜಗೋವಿಂದಂ, ಆ ಭಜಗೋವಿಂದಂ ಭಜಗೋವಿಂದಂ ಅಂತ ಭಗವದ್ಭಕ್ತಿ ಬಗ್ಗೆನೇ ಅವರು ಹೇಳಿರುವುದು. ಇನ್ನು ಅನೇಕ ಕಡೆಗಳಲ್ಲಿ ಪ್ರಶ್ನೋತ್ತರ ರತ್ನಮಾಲಿಕೆ ಇತ್ಯಾದಿಗಳಲ್ಲಿ ಆ ಭಕ್ತಿಯ ಒಂದು ಮಹತ್ವದ ಬಗ್ಗೆ ಅನೇಕ ಕಡೆಗಳಲ್ಲಿ ವಿಸ್ತಾರವಾಗಿ ಅವರು ಉಪಪಾದನೆ ಮಾಡಿದ್ದಾರೆ.
ಅದೇ ರೀತಿಯಾಗಿ ಕರ್ಮ ಮಾರ್ಗ, ವೇದೋ ನಿತ್ಯಮಧೀಯತಾಂ ತದುತಂ ಕರ್ಮ ಸ್ವನುಷ್ಠೀಯತಾಂ, ಆ ಕರ್ಮಗಳನ್ನು ಅನುಷ್ಠಾನ ಮಾಡಬೇಕು, ಪ್ರತಿಯೊಬ್ಬರು ಅವರಿಗೆ ವಿಹಿತವಾದಂತಹ ಧರ್ಮಾನುಷ್ಠಾನವನ್ನು ಮಾಡಬೇಕು ಎಂಬುದಾಗಿ ಅಲ್ಲೂ ಹೇಳಿದ್ದಾರೆ. ಮತ್ತು ಗೀತಾಭಾಷ್ಯ ಇತ್ಯಾದಿಗಳಲ್ಲಿ ಮತ್ತೆ ಮತ್ತೆ ಅಸಕೃತ್ ಅನೇಕ ಕಡೆಗಳಲ್ಲಿ ಅವರು ಹೇಳಿದ್ದಾರೆ. ಹೀಗೆ ಕರ್ಮ ಮಾರ್ಗ ಮತ್ತು ಜ್ಞಾನ ಮಾರ್ಗ, ಅದರ ಬಗ್ಗೆ ಅದನ್ನೇ ಹೇಳಲಿಕ್ಕೆ ಅವರು ಪ್ರಧಾನವಾಗಿ ಅನೇಕ ಭಾಷ್ಯಾದಿಗಳನ್ನು ಸಹ ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಆ ಜ್ಞಾನ ಮಾರ್ಗವನ್ನು ಸಹ ಅವರು ಪ್ರತಿಪಾದನೆ ಮಾಡಿದ್ದಾರೆ. ಹೀಗೆ ಆ ವೇದಗಳಲ್ಲಿ, ಪುರಾಣ ಇತಿಹಾಸಾದಿಗಳಲ್ಲಿ ಎಲ್ಲವುದರಲ್ಲೂ ಸಹ ಅತ್ಯಂತ ವಿಸ್ತಾರವಾಗಿ ಹೇಳಲ್ಪಟ್ಟಂತಹ ಈ ಮೂರೂ ಮಾರ್ಗಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿದರು. ಅವರ ಅವತಾರ ಕಾಲದಲ್ಲಿ ಈ ಮೂರೂ ಮಾರ್ಗಗಳು ಕ್ಷೀಣವಾಗಿದ್ವು. ಮೂರು ಮಾರ್ಗಗಳಲ್ಲೂ ಸಹ ನಾಸ್ತಿಕರು ಕಂಟಕಗಳನ್ನು ಹಾಕಿಟ್ಟಿದ್ದರು. ಇದೆಲ್ಲವುದನ್ನು ಸಹ ಅವರು ಶೋಧನೆ ಮಾಡಿ ಇದನ್ನು ಉದ್ಧಾರ ಮಾಡಿ ಎಲ್ಲರಿಗೂ ಸಹ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ನಾವು ದೇವರ ಆರಾಧನೆ ಮಾಡ್ತಾ ಇದ್ದೀವಿ, ಒಂದು ಹರಿನಾಮವನ್ನು ಕೀರ್ತನೆ ಮಾಡ್ತಾ ಇದ್ದೀವಿ, ಅಥವಾ ಒಂದು ಕರ್ಮಾನುಷ್ಠಾನವನ್ನು ಮಾಡ್ತಾ ಇದ್ದೀವಿ, ಅಥವಾ ವೇದಾಂತ ವಿಚಾರವನ್ನು ನಿಜವಾದಂತಹ ವೇದಾಂತ ತತ್ವವನ್ನು ನಾವು ವಿಚಾರ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರ ಅವತಾರವೇ ಕಾರಣ. ಇಲ್ಲಿ ಒಂದು ವಿಷಯ ನಾವು ತಿಳ್ಕೊಳ್ಬೇಕಾಗಿದೆ. ಈಗ ವೇದಾಂತ ಅಂತಂದರೆ ವೇದಾಂತ ಅನ್ನೋ ಹೆಸರಿನಲ್ಲಿ ಬೇಕಾದಷ್ಟಿವೆ. ಅದು ವೇದಾಂತ, ಇದು ವೇದಾಂತ, ಇವರು ಹೇಳುವುದು ವೇದಾಂತ, ಅವರು ಹೇಳುವುದು ವೇದಾಂತ ಅಂತ ಹೇಳ್ತಿರ್ತಾರೆ. ಆದರೆ ಆ ವೇದಾಂತ ಅನ್ನೋ ಹೆಸರಿನಲ್ಲಿ ಆ ತತ್ವದ ಬಗ್ಗೆ, ಆ ಆತ್ಮತತ್ವದ ಬಗ್ಗೆ ಹೇಳುವಾಗ ಒಬ್ಬೊಬ್ಬರು ದಾರ್ಶನಿಕರು ಒಂದೊಂದು ಥರ ಹೇಳ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಅದರ ಬಗ್ಗೆ ಹೇಳ್ತಾ ಇರ್ತಾರೆ. ಆದರೆ ಅದರ ಬಗ್ಗೆ ಹೇಳುವಾಗ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳಿದರೂ ಸಹ ಸತ್ಯವಾದ ವಿಷಯವು ಯಾವುದೋ ಒಂದೇ ಇರಬೇಕು ಅದರಲ್ಲಿ. ಈಗ ಉದಾಹರಣೆ ಹೇಳಬೇಕು ಅಂತಂದರೆ, ಈಗ ಈ ಕರ್ಕಿ ಅನ್ನೋದು ಎಲ್ಲಿದೆ ಅಂತ ಒಂದು ಪ್ರಶ್ನೆ ಬಂತು. ಆಗ ಅದಕ್ಕೆ ಒಬ್ಬ ಉತ್ತರ ಹೇಳಿದ್ದಾನೆ, ಕರ್ಕಿ ಅಂತಂದರೆ ಅದು ಮಹಾರಾಷ್ಟ್ರದಲ್ಲಿದೆ ಅಂತ ಒಬ್ಬ ಉತ್ತರ ಕೊಟ್ಟಿದ್ದಾನೆ. ಇನ್ನೊಬ್ಬ ಕಾಶಿ ಪಕ್ಕದಲ್ಲಿದೆ ಅಂತ ಇನ್ನೊಬ್ಬ ಉತ್ತರ ಕೊಟ್ಟಿದ್ದಾನೆ. ಇನ್ನೊಬ್ಬ ತಮಿಳುನಾಡಲ್ಲಿದೆ ಅಂತ ಇನ್ನೊಬ್ಬ ಉತ್ತರ ಕೊಟ್ಟಿದ್ದಾನೆ. ಇನ್ನೊಬ್ಬ ಅದು ಕರ್ನಾಟಕದಲ್ಲಿದೆ ಆದರೆ ಬೆಂಗಳೂರು ಪಕ್ಕದಲ್ಲಿದೆ ಅಂತ ಇನ್ನೊಬ್ಬ ಉತ್ತರ ಕೊಟ್ಟಿದ್ದಾನೆ. ಕೊನೆಗೊಬ್ಬ ಬಂದ, ಅವನು ಹೇಳಿದ್ದಾನೆ ಕರ್ಕಿ ಅಂತಂದರೆ ಅದು ಹೊನ್ನಾವರ ಪಕ್ಕದಲ್ಲಿದೆ ಅಂತ ಒಬ್ಬ ಉತ್ತರ ಕೊಟ್ಟಿದ್ದಾನೆ. ಈಗ ಒಂದೇ ಪ್ರಶ್ನೆ, ಆ ಪ್ರಶ್ನೆಗೆ 5 ಜನ 5 ಥರ ಉತ್ತರ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಆ 5 ಉತ್ತರಗಳಲ್ಲಿ ಸತ್ಯವಾದಂತಹ ಉತ್ತರ ಯಾವುದೋ ಒಂದೇ ಇರಬೇಕು. ಈಗ 5 ಜನ 5 ಥರ ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಅವರವರು ನಾನು ಹೇಳಿದ್ದೇ ಸರಿ, ನಾನು ಹೇಳಿದ್ದೇ ಸರಿ ಅಂತ ಜೋರಾಗಿ ವಾದ ಮಾಡಲಿಕ್ಕೂ ಶುರು ಮಾಡಿದ್ದಾರೆ. ಹೀಗೆಲ್ಲ ಮಾಡ್ತಾ ಇದ್ದಾರೆ. ಅವರು ಎಷ್ಟು ಬೇಕಾದರೂ ಜೋರಾಗಿ ವಾದ ಮಾಡಲಿ, ಎಷ್ಟು ಬೇಕಾದರೂ ಕೂಗಾಡಲಿ, ಏನು ಬೇಕಾದರೂ ಇರಲಿ, ಸತ್ಯವಾದ ವಿಷಯ ಅನ್ನೋದು ಒಂದೇ ಇರುತ್ತೆ. ಮತ್ತು ಅಲ್ಲಿ ಇನ್ನೊಂದೇನು ಅಂತಂದರೆ, ಅಲ್ಲಿ ಅಲ್ಲ, ಒಂದು ಕರ್ಕೆ ಅಂತಂದರೆ ಅದು ಬೇಕಾದರೆ ಹೊನ್ನಾವರ ಪಕ್ಕದಲ್ಲಿ ಬೇಕಾದರೂ ಇರ್ಬೋದು, ಮಹಾರಾಷ್ಟ್ರದಲ್ಲಿ ಬೇಕಾದರೂ ಇರಬಹುದು ಅಂತ ಹಾಗೆ ಹೇಳಲಿಕ್ಕಾಗೋದಿಲ್ಲ. ಹಾಗಿದ್ರೆ ಅಲ್ಲೂ ಇರ್ಬೋದು, ಇಲ್ಲೂ ಇರ್ಬೋದು, ಅವ್ರು ಹೇಳ್ತಿರುವುದು ಸರಿನೇ, ಇವರು ಹೇಳ್ತಿರುವುದು ಸರಿನೇ ಅಂತ ಹಾಗೆ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಶಾಸ್ತ್ರದಲ್ಲಿ ವಸ್ತುನಿ ವಿಕಲ್ಪ ಸಂಭವಾತ್ ಅಂತ ಹೇಳ್ತಾರೆ. ಒಂದು ವಸ್ತು ಹೀಗೇ ಇರಬೇಕಾದ್ರೆ ಅಲ್ಲ, ಇದು ಹಾಗೆ ಬೇಕಾದರೂ ಇರ್ಬೋದು, ಹೀಗೆ ಬೇಕಾದರೂ ಇರ್ಬೋದು, ಇದರ ಬಗ್ಗೆ ಇಬ್ಬರು ವಿರುದ್ಧವಾಗಿ ಹೇಳಿದಾಗ ಇಬ್ಬರು ಹೇಳಿದ್ದು ಸರಿಯಾಗಿಯೇ ಇರ್ಬೋದು ಅಂತ ಹಾಗೆ ನಾವು ಹೇಳೋಕ್ಕಾಗೋದಿಲ್ಲ. ವಸ್ತುನಿ ವಿಕಲ್ಪ ಸಂಭವಾತ್, ಇಷ್ಟರಲ್ಲಿ ಯಾವುದೋ ಒಂದೇ ಪಕ್ಷ ಸರಿಯಾದದ್ದಾಗಿರಬೇಕು. ಅದು ಹೇಗೆ ಇದೇ ಸರಿಯಾದದ್ದು ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕು, ನಾವು ತೀರ್ಮಾನ ಮಾಡಿಕೊಳ್ಳಬೇಕು. ಹೇಗೆ ಮಾಡಿಕೊಳ್ಳುವುದು ಅಂತಂದರೆ ಅದಕ್ಕೆ ಅನೇಕ ವಿಧವಾದಂತಹ ಯುಕ್ತಿಗಳನ್ನು, ಸಾಧನಗಳನ್ನು, ಎಲ್ಲವುದನ್ನು, ಪ್ರಮಾಣಗಳನ್ನು ಇಟ್ಟುಕೊಂಡು ಇದೇ ಸರಿಯಾದದ್ದು ಅನ್ನುವುದನ್ನು ನಾವು ಕೊನೆಯದಾಗಿ ತೀರ್ಮಾನ ಮಾಡಿಕೊಳ್ಳಬೇಕು. ಇದು ಬೇರೆಯವರು ಹೇಳಿದ ಹಾಗೆ ಬೇರೆ ಎಲ್ಲೋ ಇಲ್ಲ, ಅದು ಇರುವುದು ಇಲ್ಲಿ ಮಾತ್ರವೇ ಅನ್ನುವುದನ್ನು ನಾವು ಕೊನೆಗೆ ತೀರ್ಮಾನಕ್ಕೆ ಬರಬೇಕು. ಅದು ಪ್ರಮಾಣಗಳನ್ನಿಟ್ಟುಕೊಂಡು ಸರಿಯಾಗಿ ಚರ್ಚೆ ಮಾಡಿ, ವಿಚಾರ ಮಾಡಿ ಇದು ಇರುವುದು ಇಲ್ಲೇ ಅಂಥೇಳಿ ತೀರ್ಮಾನಕ್ಕೆ ಬರಬೇಕು. ಆದ್ದರಿಂದ ಎಷ್ಟೋ ಪಕ್ಷಗಳಿದ್ದರೂ ಅದರಲ್ಲಿ ಸತ್ಯವಾದ ಪಕ್ಷ ಒಂದೇ ಇರುತ್ತೆ. ಆದ್ದರಿಂದ ಆ ಒಂದು ಪಕ್ಷ ಯಾವುದು ಅನ್ನೋದನ್ನು ನಾವು ವಿಚಾರ ಮಾಡಿ ಸರಿಯಾದ ಪ್ರಮಾಣಗಳನ್ನು ಇಟ್ಟುಕೊಂಡು ಚೆನ್ನಾಗಿ ವಿಚಾರ ಮಾಡಿ ಅದು ಯಾವುದು ಅನ್ನೋದನ್ನು ನಾವು ಕಂಡುಹಿಡ್ಕೊಳ್ಳಬೇಕು. ಅದನ್ನೇ ಶಂಕರ ಭಗವತ್ಪಾದಾಚಾರ್ಯರು ಮಾಡಿ ತೋರಿಸಿದ್ದಾರೆ. ಏನಂತ ಅನೇಕ ಪಕ್ಷಗಳಿವೆ. ಮೊದಲನೇದಾಗಿ ಒಂದೊಂದು ಪಕ್ಷದಲ್ಲೂ ಯಾರ್ಯಾರು ಏನು ಹೇಳುತ್ತಿದ್ದಾರೆ ಅನ್ನೋದನ್ನು ವಿಚಾರ ಮಾಡೋಣ. ಒಂದೊಂದು ಪಕ್ಷವನ್ನು ಅವರು ಚೆನ್ನಾಗಿ ವಿಚಾರ ಮಾಡಿ ತಮ್ಮ ಭಾಷ್ಯಗಳಲ್ಲಿ ಅದರಲ್ಲೆಲ್ಲ ಹಾಗೆ ಮಾಡ್ತಾರೆ, ಸೂತ್ರ ಭಾಷ್ಯ ಇತ್ಯಾದಿಗಳಲ್ಲಿ ಈ ತತ್ವದ ಬಗ್ಗೆ ಒಬ್ಬೊಬ್ಬರು ಏನೇನು ಹೇಳ್ತಾರೆ ಅನ್ನೋದನ್ನು ಮೊದಲಿಗೆ ಅವರೇನು ಹೇಳ್ತಿದ್ದಾರೆ, ಇವರೇನು ಹೇಳ್ತಿದ್ದಾರೆ ಅನ್ನೋದನ್ನೆಲ್ಲ ವಿಚಾರ ಮಾಡಿ ಇಲ್ಲಿ ನಾವೇನು ಹೇಳ್ತಾ ಇದ್ದೀವಿ ಅನ್ನೋದನ್ನು ಸಹ ಅವರು ಹೇಳಿ ಕೊನೆಗೆ ಒಂದೊಂದು ಪಕ್ಷದಲ್ಲೂ ಯಾವುದು ಪ್ರಮಾಣ, ಇಲ್ಲೆಷ್ಟು ಪ್ರಮಾಣಗಳಿವೆ, ಇಲ್ಲೆಷ್ಟು ಪ್ರಮಾಣಗಳಿವೆ, ಇಲ್ಲೆಷ್ಟು ದೋಷಗಳಿವೆ, ಇಲ್ಲೆಷ್ಟು ಎಷ್ಟು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಇದೆ ಇತ್ಯಾದಿಗಳ ಬಗ್ಗೆ ಎಲ್ಲ ವಿಚಾರ ಮಾಡಿ ಕೊನೆಗೆ ಈ ಒಂದು ಅದ್ವೈತ ಸಿದ್ಧಾಂತ ಏನಿದೆಯೋ ಅದು ನಮಗೆಲ್ಲರಿಗೂ ಸಹ ಗ್ರಾಹ್ಯವಾದಂತಹ ಒಂದು ತತ್ವ. ಆ ಅದ್ವೈತ ತತ್ವವೇ ಎಲ್ಲ ಶ್ರುತಿ ಸ್ಮೃತಿ ಪುರಾಣ ಇತಿಹಾಸಾದಿಗಳಲ್ಲಿ ಪ್ರತಿಪಾದಿತವಾಗ್ತಾ ಇದೆ ಅನ್ನುವಂತಹ ವಿಷಯವನ್ನು ಶಂಕರಾಚಾರ್ಯರು ಉಪದೇಶ ಮಾಡಿದ್ದಾರೆ. ಆ ಅದ್ವೈತ ತತ್ವಕ್ಕೆ ಅನುಗುಣವಾಗಿ ಆ ಅದ್ವೈತ ತತ್ವವನ್ನು ನಾವು ತಿಳ್ಕೊಳ್ಳಬೇಕು ಅಂತಂದರೆ, ಅದೇ ಅದ್ವೈತ ತತ್ವವನ್ನು ತಿಳ್ಕೊಳ್ಳುವುದೇ ಜ್ಞಾನ ಮಾರ್ಗ ಅಂತಂದರೆ, ಆ ಜ್ಞಾನ ಮಾರ್ಗದಲ್ಲಿ ಹೋಗಿ ಆ ಅದ್ವೈತ ವೇದಾಂತ ವಿಚಾರವನ್ನು, ಅದ್ವೈತ ವಿಚಾರವನ್ನು ಅಂದರೆ ವೇದಾಂತ ವಿಚಾರವನ್ನು ನಾವು ಮಾಡಿ ಕೊನೆಗೆ ಆ ತತ್ವವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದೇ ಜ್ಞಾನ ಮಾರ್ಗದಲ್ಲಿ ಹೋಗುವುದು ಅಂತಂದರೆ. ಆದರೆ ಏಕ್ದಮ್ ಆ ಜ್ಞಾನ ಮಾರ್ಗದಲ್ಲಿ ನಾವು ಹೋಗ್ಲಿಕ್ಕಾಗುವುದಿಲ್ಲ. ಸೀದಾ ಅದರೊಳಗೇನೆ ನಾನು ಪ್ರವೇಶ ಮಾಡ್ತೀನಿ ಅಂತಂದರೆ ಅದಾಗುವುದಿಲ್ಲ. ಈಗ ನಾನು ಮನೆಯಿಂದ ಹೊರಟ ತಕ್ಷಣವೇ ಯಾವುದು ನ್ಯಾಷನಲ್ ಹೈವೇ ಇದೆಯೋ ಅದರಲ್ಲಿ ನಾನು ಕಾಲಿಡಬೇಕು ಅಂತಂದರೆ ಅದು ಸಾಕಾಗುವುದಿಲ್ಲ, ಅದು ಸಾಧ್ಯವಾಗುವುದಿಲ್ಲ. ಮನೆಯಿಂದ ಹೊರಟ ಮೇಲೆ ಸ್ವಲ್ಪ ದೂರ ಬೇರೆ ರಸ್ತೆಯಲ್ಲಿ ಹೋಗಬೇಕು, ಒಳ ರಸ್ತೆಯಲ್ಲಿ ಒಂದಿಷ್ಟು ದೂರ ಹೋಗಬೇಕು. ಒಂದಿಷ್ಟು ದೂರ ನೀನು ಹೋದ ಮೇಲೆ ಅಲ್ಲಿ ಮುಖ್ಯ ರಸ್ತೆ ಬರುತ್ತೆ, ಆವಾಗ ಅದರೊಳಗೆ ನೀನು ಪ್ರಯಾಣ ಮಾಡ್ಕೊಂಡು ನಿಮ್ಮ ಊರಿಗೆ ನೀನು ಹೋಗ್ಬೋದು.
ಮನೆಯಿಂದ ಹೊರಗೆ ಹೆಜ್ಜೆ ಹೊರಗೆ ಇಡ್ತಿದ್ದ ಹಾಗೆ ಅದರಲ್ಲಿ ಹೈವೇಯಲ್ಲೇ ನಾನು ಹೆಜ್ಜೆ ಇಡಬೇಕು ಅಂತಂದರೆ ಅದಾಗುವುದಿಲ್ಲ. ಯಾಕೆಂತಂದರೆ ಅಲ್ಲಿಗೆ ಹೋಗ್ಲಿಕ್ಕೆ ಅದು ಸಾಧ್ಯವಾಗದೇ ಇರುವಂತಹ ವಿಷಯ. ಆದ್ದರಿಂದ ಮೊದಲನೇದಾಗಿ ಒಳ ರಸ್ತೆಯಲ್ಲಿ ಒಂದಿಷ್ಟು ದೂರ ಹೋಗಬೇಕು. ಇದು ಎಲ್ಲಿಗೆ ಹೋಗುತ್ತೆ? ಈ ರಸ್ತೆ ಎಲ್ಲಿಗೆ ಹೋಗುತ್ತೆ? ನೀನು ಯಾವ ರಸ್ತೆಯಲ್ಲಿ ಹೋಗಬೇಕಾಗಿದೆಯೋ ಅಲ್ಲಿಗೆ ಹೋಗಿ ಸೇರಿಸುತ್ತೇನೆ ನಿನ್ನನ್ನು.